ಇವ್ರು ಹೇಳ್ತಾರೆ ನಾವು ಕ್ರಮ ತಗೊಳ್ತೀವಿ, ನೀವು ತೋರಿಸಿ, ನೀವು ಕೊಡಿ ಅಂತ.
ಹ್ಮ್ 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 ಹ್ಮ್
ಎಷ್ಟಂತ ಕೊಡೋಕ್ಕಾಗುತ್ತೆ ಲೋಕಾಯುಕ್ತ?
ಹೌದು.
ಅವ್ರ ತಲೆ ಹೊಡ್ಕೋಬೇಕಷ್ಟೇ.
ಹ್ಮ್
ಅವ್ರು ಮ್ಯಾಕ್ಸಿಮಮ್ ಏನು ಮಾಡ್ಬೋದು, ರಿಪೋರ್ಟ್ ಕೊಡ್ಬೋದು, ಅದನ್ನು ಫಾಲೋ ಅಪ್ ಮಾಡೋಕ್ಕೂ ಆಗಲ್ಲ ಅವರು ಕೊಟ್ಟ ಮೇಲೆ.
ಹ್ಮ್ ಹ್ಮ್ ಲೋಕಾಯುಕ್ತದವ್ರು
ಯಾಕೆಂದರೆ ಇದೊಂದೇ ಇರಲ್ಲ ಅವರಿಗೆ,
ನಾನು ಅಲ್ಲಲ್ಲ, ಒಂದು ನಿಮಿಷ,
ಕೈ ಕಟ್ಬಿಟ್ಟಿದಾರಾ?
ಇದೊಂದೇ ಇರಲ್ಲ
ಅವರ ಹೆಸರುಗಳನ್ನ ಜಾಸ್ತಿ ಕೊಡಬೇಡಿ ಅಂತ ಹೇಳಿಲ್ಲ. ನಾವು ಏನು ಸರ್ಕಾರದ ಏನು ಮಂತ್ರಿಗಳ, ಇಬ್ಬರು ಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳು ಅಂತ ಹೇಳ್ತಿದ್ದೀರಿ, ಅದು ಸರ್ಕಾರಕ್ಕೆ ತರ್ತಕ್ಕಂಥ ಕಪ್ಪು ಚುಕ್ಕೆ. ಓಕೆ, ಹಾಗಾಗಿ ಇದನ್ನ ಏನು ಸಸ್ಪೆನ್ಸ್ ಅಲ್ಲಿ ಇಡೋದ್ರ ಬದಲಾಗಿ ನಿಜವಾಗ್ಲೂ ಯಾರ ತಪ್ಪು ಮಾಡಿದ್ದಾರೆ ಅಂತಾರೆ ಅವರನ್ನ ಕೂಡಲೇ ಅವರನ್ನ ಆಕ್ಷನ್ ತೆಗೆದುಕೊಳ್ಳುವಂಥ ಕೆಲಸ ಮತ್ತೆ ಶಿಕ್ಷೆ ಕೊಡೋ ಕೆಲಸ ಆಗಲೇಬೇಕು. ಆ ದೃಷ್ಟಿಯಿಂದ ದಯವಿಟ್ಟು ರಿಲೀಸ್ ಮಾಡಿ.
Okay Yadukumar sir. Yes
special enquiry ನಡೆಸಬೇಕು.
ಹಾ, ಅದ ಹೆಸರು ಬಂದ್ರೆ ಇಮಿಡಿಯೇಟ್ ಮಾಡ್ತೀವಿ SITನ.
yes ಹಾಂ
ನಿವೃತ್ತ ಅಧಿಕಾರಿ, ನಿವೃತ್ತ ನ್ಯಾಯಾಧೀಶರಿಂದಲೇ ಮಾಡಿಸ್ಬೋದು.
ಹೌದು, ನಿವೃತ್ತ ನ್ಯಾಯಾಧೀಶನ ಮಾಡಿಸ್ತೀವಿ ನಾವು, 100% ಮಾಡಿಸ್ತೇವೆ.
ನಿವೃತ್ತ ನ್ಯಾಯಾಧೀಶರನ್ನು ತನಿಖೆ ಮಾಡ್ಬೋದು.
ಬಟ್ ಹೆಸರನ್ನು ರಿಲೀಸ್ ಮಾಡಿ, ಸೀಕ್ರೆಟ್ ಆಗಿ ಇಟ್ಕೊಳ್ಳೋದು.
ಮತ್ತೆ ಮಾಡಿ.
Let us release it.
sir ಈಗ ಅವರು
ಸರ್. ಇವಾಗ
ರಾಜ್ಯದ ಜನತೆಗೆ ನ್ಯಾಯ
ಸರ್ ಒಂದು
ಒಂದೇ
ಒದಗಿಸಿ.
ನಿಮಿಷ ದಯವಿಟ್ಟು ಸರ್.
ನಿಮಿಷ, ಒಂದೇ ನಿಮಿಷ ಯದುಕುಮಾರ್ ಸರ್.
ಸರ್ ಈಗ ಮಾಹಿತಿ ಬಗ್ಗೆನೇ ಸರ್ ಹೇಳಿದ್ರು ಮತ್ತೆ ಕಾಂಗ್ರೆಸ್ ವಕ್ತಾರರು ಹೇಳಿದ್ರು. ಈಗೇನು ಸರ್ಕಾರದ ಅಧಿಕೃತ ವ್ಯಕ್ತಿ ಏನಂತಾರೆ ಈ ವ್ಯಕ್ತಿಗಳು, ಲೋಕಾಯುಕ್ತದ SP ಅವರೆಲ್ಲ ಮಾಹಿತಿನೇ ಮೆಟ್ಲು ಮಾಡ್ಕೊಂಡ್ರು ಸರ್. ಅವರು ಮಾಹಿತಿನೇ ಮೆಟ್ಲು ಮಾಡ್ಕೊಂಡ್ರು.
ಅದೇ ಹೇಳ್ತಿರೋದು ನಾನು, 100%.
ನೀವು ಮಾಹಿತಿ ಕೊಡಿ ಮಾಹಿತಿ ಕೊಡಿ ಅಂದ್ರೆ ಮಾಹಿತಿನೇ ಮೆಟ್ಲು ಮಾಡಿಕೊಂಡು ಈ ಭ್ರಷ್ಟಾಚಾರ ನಡೀತಾ ಇರೋಂಥದ್ದು.
ಹ್ಮ್ ಹೌದು.
ಅದಕ್ಕೆ ಸರ್ಕಾರ ಏನ್ ಮಾಡ್ತಿದೆ? ಅದಕ್ಕೆ ಹೊಣೆಗಾರ ಸರ್. ತಾವ್ ಹೇಳಿದ್ರಿ ನಿವೃತ್ತ ಜುಡಿಷಿಯಲ್ ಎನ್ಕ್ವೈರಿ, ಅದೆಲ್ಲ ಹೈ ವಾಶ್ ಸರ್. ಅದು ಈ ಸರ್ಕಾರದಲ್ಲಿ ಅದನ್ನು ಯಾವುದನ್ನು ನಿರೀಕ್ಷಿಸುವಂಥದ್ದಿಲ್ಲ. ಏಕೆಂದ್ರೆ ಈ ಮೊನ್ನೆ ಕಾಲ್ ತುಳಿತದಲ್ಲಿ ಮೆಜಿಸ್ಟ್ರೇಟ್ ಎನ್ಕ್ವೈರಿ ಅಂತೆ, ಮೈಕಲ್ ಡಿ ಕುನ್ಹಾ ಆದಂಥದ್ದು, ಹೈಕೋರ್ಟ್ ಸ್ವಯಂಕೃತ ಅವರೇ ಒಂದು ಸುಮೋಟೋ ಕೇಸ್ ತಗೊಂಡಿದ್ದಾರೆ. ಯಾವುದು ಸರ್ ಅದಲ್ಲಿ? ಈಗ ಅವ್ರು ಹೇಳಿದ್ರು ಮಾಹಿತಿ ಕೊಟ್ಟರೆ ನಾವು ಆಕ್ಷನ್ ತಗೊಂತೀವಂತ. ಇಡೀ ಕರ್ನಾಟಕದ ಜನ ನೋಡಿದರೆ, ಮಾಧ್ಯಮ ಅದಕ್ಕೆ ಸಾಕ್ಷಿಯಾಗಿದೆ. ಏನಾಯ್ತು ಕಾಲ್ ತುಳಿತದಲ್ಲಿ?
ಅಲ್ಲ, ಸೀಕ್ರೆಟ್ ಯಾಕೆ ಇಟ್ಕೊಂಡಿದ್ದೀರಾ ಅಂತ ಅಷ್ಟೇ ಪ್ರಶ್ನೆ.
ಹೊಣೆಗಾರ, ಒಂದ್ ನಿಮಿಷ ಸರ್, ನೀವು ಮಾತಾಡಿದಾಗ ಸೈಲೆಂಟ್ ಆಗಿದೆ. ಕೊಟ್ಟಾಗ ಅದಕ್ಕೆ ಹೊಣೆಗಾರನ ಯಾರು ಅಂತ ಮಾಡಿದ್ರೆ? DPR ಅಲ್ಲಿ ಯಾರು ಅದನ್ನ ಇದು ಕಾರ್ಯಕ್ರಮ ಮಾಡಬಾರ್ದು ಅಂತ ಹೇಳಿದ್ರು, ಅವ್ರನ್ನ ತೆಗ್ದಾಕ್ತಾರೆ. ಸತ್ಯವತಿ ಅವ್ರನ್ನ ತೆಗ್ದಾಕಿದ್ರೆ ಸರ್ ಅಲ್ಲಿ. ಇದು ಆರಾಮಾಗಿದ್ದಾರೆ.
ಹೌದು.
ವಿಧಾನಸೌಧದಲ್ಲಿ ಸತ್ಯವತಿ ಅವರು ಆರಾಮಾಗಿದ್ದಾರೆ. ಅವ್ರ ಮೇಲೆ ಏನ್ ಕ್ರಮ ತಗೊಂಡ್ರೆ? ಅವರೇ ಹೇಳ್ತಾ ಇದ್ರು ಈ ಕಾರ್ಯಕ್ರಮಕ್ಕೆ ಹೋಗಿ ಈ ಕಾರ್ಯಕ್ರಮಕ್ಕೆ ಹೋಗಿ ಅಂತ. ಏನ್ ಮಾಡಿದ್ರಿ ಸರ್? ಇಲ್ಲಿ ಅಧಿಕಾರಿಗಳು ಸಾವಾದ್ರೂ ಕೂಡ ಈ ಸರ್ಕಾರ ಏನು ಮಾಡಲ್ಲ, ತಿಳ್ಕೊಳ್ಳಿ. ಇದು ಜುಡಿಷಿಯಲ್ ಎನ್ಕ್ವೈರಿ, ಆ ಎನ್ಕ್ವೈರಿ, ಇದೆಲ್ಲ I wash ಇದು ಸರ್. ಅವರೊಂದು ದೃಢವಾದ ನಿರ್ಧಾರ ತಗೋಬೇಕು ಅಂದ್ರೆ ಮೇಲಿನವ್ರು ಚೆನ್ನಾಗಿರ್ಬೇಕು. ಮುಖ್ಯಮಂತ್ರಿ ಆಗ್ಲಿ, ಉಪಮುಖ್ಯಮಂತ್ರಿ ಆಗ್ಲಿ, ಹೋಮ್ ಮಿನಿಸ್ಟರ್ ಆಗ್ಲಿ, ಯಾರು ಹೊಣೆಗಾರರ ಅಲ್ಲ. ಯಾವುದೇ ಸರ್ಕಾರದ ರಾಜ್ಯದ, ಒಂದ್ ನಿಮಿಷ, ಸರ್ಕಾರದ ರಾಜ್ಯದಲ್ಲಿ ಏನೇ ಆದ್ರೂ ಸಹ ಅವ್ರು ಯಾರು ಹೊಣೆಗಾರರಲ್ಲ ಸರ್. ಅಲ್ಲಿ ಎಲ್ಲದಕ್ಕೂ ಜನರೇ ಹೊಣೆಗಾರರು. ಅಧಿಕಾರಿ ಶಾಹಿಲಿ ಯಾರು ಇರ್ತಾರೆ, ಅಧಿಕಾರಿ ಶಾಹಿ ಹುಡುಗರು, ಅಧಿಕಾರದ ಯಾರು ಅಧಿಕಾರ ಸರಿದಿರ್ತಾರೆ ಅವ್ರನ್ನ ಒಂಥರ ಗುಲಾಮರ ತರ ನೋಡ್ಕೊಂತ ಇದ್ದಾರೆ.
ಹ್ಮ್ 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 ಹ್ಮ್
ಯಾರು ಗೌರ್ಮೆಂಟ್ ಸರ್ವಿಸ್ ಮಾಡ್ತಾರೆ, ನಿಮ್ಮ ಆದೇಶದ ಪ್ರಕಾರ ನಡೀತಾರೆ. ನೀವು ಮಾಡಿದ ತಪ್ಪುಗಳನ್ನ ಅವ್ರ ಮೇಲೆ ಹಾಕಿ ಅವ್ರನ್ನ ಏನಂತಾರೆ ಬಲಿಪಶು ಮಾಡ್ತಾ ಇದ್ದೀರಾ, ಬಲಿಪಶು ಮಾಡ್ತಾ ಇದ್ದೀರಾ.
ಹ್ಮ್ ಬಲಿಪಶು. ಹ್ಮ್ ಹ್ಮ್
ಆಮೇಲೆ ನಾ ಹೇಳ್ತಾ ಇರೋದು ಏನಂತಂದ್ರೆ ಸರ್, ಈಗ ಕ್ರಿಪ್ಟೋ ಬಿಟ್ಕಾಯಿನ್ಸ್ ಬಗ್ಗೆ ಇದ್ರಲ್ಲ ಬಂತಲ್ಲ ಸರ್, ಇದ್ರಲ್ಲಿ ಈ ಸರ್ಕಾರ
ಎಸ್. ಹೌದು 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 ಹೌದು.
ಅದು ನಮ್ಮ ಸರ್ಕಾರದಲ್ಲ, ಅದು ಭ್ರಷ್ಟಾಚಾರ.
ಮರತ್ಕ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕೇಳ್ರಿ. ಇದಾದ್ಮೇಲೆ ಸರ್ಕಾರ ಬಂದಾದ್ಮೇಲೆ ಹಲವಾರು ಬಾರಿ ಇದಕ್ಕೆ ಸಂಬಂಧಪಟ್ಟಂತ ಯಾರ್ಯಾರು ಆಪಾದಿತರೋ ಅವ್ರ ಮೇಲೆ ದೋಷಾರೋಪಣೆ ಇತ್ತು ಬಂದು ಇದ್ ಮಾಡಿದ್ರಲ್ಲ sir. Has it come to any conclusions?
ಹ್ಮ್ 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 ಹ್ಮ್
2 ವರ್ಷ ಆಯ್ತಲ್ಲ.
ತುಂಬಾ ದೊಡ್ಡದಾಗಿ ಮಾತಾಡಿದ್ರಲ್ಲ ಸರ್, ಅಲ್ಲಿ ಯಾರಿದ್ದಾರೆ ಇದ್ರಲ್ಲಿ? It is just a tip of the iceberg. ಇದು ದೊಡ್ಡದಾದಂತ ಹಗರಣ ಇದ್ದಲ್ಲಿ ಇದನ್ನ ಈ ಒಂದು ಸಮಯ, it is like wasting the time. ಅದಲ್ಲಿ ಸಮಯ ಹಾಳು ಮಾಡಿ ಸಾಕ್ಷಿನ ಹಾಳು ಮಾಡ್ತಾ ಇರುವಂತದ್ದೇ ಈ ಸರ್ಕಾರ ಮಾಡ್ತಾ ಇರೋ ತತ್ಕ್ಷಣದ ಕೆಲಸ.
ಓಕೆ, ರಘು ದೊಡ್ಡೇರಿ ಅವರೇ,
ಒಂದು ಕ್ವಿಕ್ ಆಗಿ ನೋಡಿ, ನಾನು ದಯವಿಟ್ಟು ನಮ್ಮ ಮಿತ್ರರು ಮಾತಾಡ್ತಾರೆ, ನಾನು ಈ ವಿಚಾರಗಳನ್ನು ಮಾತಾಡಬಾರ್ದು ಅಂತ ಹೇಳ್ತಿದ್ದೆ. ನಿನ್ನೆ ಅಮಾಯಕ, ಮೊನ್ನೆ ತಾನೇ ಒಂದು 275 ಅಮಾಯಕ ಜೀವಗಳು ಸತ್ತೋದು, ಯಾರ ಜವಾಬ್ದಾರಿ? ಈ ಎಷ್ಟು 20 ಸೆಕೆಂಡ್ 30 ಸೆಕೆಂಡ್ ಅಂದ್ರೆ ಕೇವಲ ಲಿಫ್ಟ್ ಆದಂತ, ಒಂದ್ ನಿಮಿಷ ಸರ್,
ಎಲ್ಲಿಂದ ಎಲ್ಲಿಗೆ ತಗೊಂಡು
ನೀವು
ಒಂದ್ ನಿಮಿಷ, ಲಿಫ್ಟ್
ಸರ್, ಎಲ್ಲಿಂದ ಹೋಗ್ತೀರಾ ಸರ್
ಎಲ್ಲಿಂದ ಎಲ್ಲಿಗೆ ಹೋಗ್ತಾ
ಆದ 5
ಇಲ್ಲಿ?
ಇದ್ದೀರಾ
ನಾವು ಪ್ಲಾನ್
ನಿಮಿಷದಲ್ಲಿ, ಒಂದ್ ನಿಮಿಷ
ಇದು ಏನಿದು?
ಸರ್?
ಪ್ಲೀಸ್ ವೆಯ್ಟ್
ನಾವು ಮಾತಾಡ್ತಾ
ಸರ್
ಮಾಡಿ, ನೀವು ಆಮೇಲೆ ಮಾತಾಡಿ, ನೀವು ಮಾತಾಡೋದು
ಇರೋದೇನು, ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ?
ಇಲ್ಲಿ ಮಾತಾಡ್ತಾ
ಯಾವ್ದಕ್ಕೆ ಸರ್?
ಮಾತಾಡಿಲ್ಲ, ಒಂದ್ ನಿಮಿಷ, ಅದು ನನ್ನ
ಇರೋ ವಿಚಾರ ಏನು?
ಅದೇ ಅದೇ ಅದೇ
ಒಂದ್
ಇದಕ್ಕೂ ಏನಿದು
ಮಾತಾಡೋದೇನು?
ನಿಮಿಷ, ಒಂದ್ ನಿಮಿಷ ಪ್ಲೀಸ್ ವೆಯ್ಟ್.
ಇದು ಸೆನ್ಸಿಟಿವ್
ಸರ್, ದಯವಿಟ್ಟು
ಈಗ
ಸರ್ಕಾರ ಮಾಡ್ತಾ ಇರೋದು ಇರುವಂತದ್ದು ಯಾವ್ದಕ್ಕೆ ಯಾವ್ದು
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸರ್.
ಮಾತಾಡ್ಬೇಡಿ
ಆಕ್ಸಿಡೆಂಟ್ ಅದು ದಿನ
275
sir.
ಆಗುತ್ತೆ.
ಅಮಾಯಕ
ಹಾ
Give an apple to apple explanations, not ಈ ತರದಂತಲ್ಲ, ಬೇಜವಾಬ್ದಾರಿತನದಿಂದ
ಜನರನ್ನ ಸಾಯಿಸಿದ ಯಾರು? ಅಲ್ಲಿ ಫ್ಲೈಟ್ ಏರ್ ಪೈಲಟ್ ಏನಾದ್ರೂ ಸಾಯಿಸಿದ್ನ
ಡೈವರ್ಟ್ ಮಾಡ್ತಾ ಇದ್ದಾರೆ,
ಸರ್.
ಅಂದ್ರೆ ಯಾಕೆ
ಬೇಜವಾಬ್ದಾರಿತನದ
ಡೈವರ್ಟ್ ಮಾಡ್ತಾ ಇದ್ದಾರೆ
ಏರ್ಪೋರ್ಟ್ ಅಥಾರಿಟಿ ಅದನ್ನ
ಹೇಳಿಕೆ ಇದು,
ಸರ್.
ಟೆಸ್ಟ್ ಮಾಡ್ಲಿಲ್ಲ?
ಬೇಜವಾಬ್ದಾರಿತನದ
ಸರ್, ವಿಷಯನ
ಏರ್ಪೋರ್ಟ್
ಕೇಳುವಂತ ಪ್ರಶ್ನೆ ಬಗ್ಗೆ
ಡೈವರ್ಟ್ ಮಾಡಬೇಡಿ,
ಬರ್ತದೆ,
ವಿಷಯ
ದಯವಿಟ್ಟು
ಕೇಂದ್ರ
ತಗೊಂಡು
ಡೈವರ್ಸಿಫಿಕೇಶನ್ಸ್
ವಿಷಯ
ಸರ್ಕಾರ ಯಾಕೆ
ಮಾಡಬೇಡಿ.
ವಿಷಯ ಡೈವರ್ಟ್
ಡೈವರ್ಟ್ ಮಾಡಬೇಡಿ.
ವೈಫಲ್ಯ ಮಾಡ್ತು?
ಮಾಡಿದ್ರೆ this not fair
Come to the topic.
ಈಗ ಅವ್ರು ಏನ್ ಕೇಳಿದ್ರು ಅದಕ್ಕೆ ಆನ್ಸರ್ ಮಾಡಿ.
ಅದೇ ರೀತಿ ಒಂದ್ ನಿಮಿಷ,
sir. ನೋಡಿ ಸರ್,
ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇರೋದು ನಾವು,
ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ
ಇಲ್ಲಿ
ಭ್ರಷ್ಟಾಚಾರದ ಬಗ್ಗೆ
ದಯವಿಟ್ಟು.
100 ಜನ
ಮಾತಾಡ್ತಾ ಇರೋದು.
ಸರ್ ಈಗ ಮಾತಾಡಕ್
ಸತ್ತೋದ್ರು, ತಿರುಪತಿನಲ್ಲಿ
ಒಂದೇ ನಿಮಿಷ,
ಅಧಿಕಾರಿಗಳಿದ್ದಾರೆ,
ಬಂದಿರೋ ವಿಚಾರ ಏನು?
ಸತ್ತೋದ್ರು, ಅಷ್ಟೆಲ್ಲ ಆದ್ರೂ ಒಂದ್ ನಿಮಿಷ,
ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ. What is action you have taken for the
ಈಗ ಮಾತಾಡಕ್ ಬಂದಿರೋ
ತಿರುಪತಿನಲ್ಲೂ ಸತ್ರು.
corruption?
ವಿಚಾರ ಏನು?
ಯಾಕೆ ಆ ಜವಾಬ್ ಸರ್ಕಾರ?
ಎಲ್ಲಿಗೆ
ನಿಮ್ಮ
ಒಂದ್ ನಿಮಿಷ,
ತಗೊಂಡು ಹೋಗ್ತಾ ಇದ್ದಾರೆ
ಗೃಹ ಸಚಿವರು ಏನ್ ಮಾಡ್ತಿದ್ದಾರೆ?
ಯಾವಾಗ್ಲೂ ನೀವು ಒಂದ್ ನಿಮಿಷ,
ಒಂದ್ ನಿಮಿಷ ಯದುಕುಮಾರ್ ಸರ್, ಯದುಕುಮಾರ್ ಸರ್ ಒಂದ್ ನಿಮಿಷ.
ಏನ್ ಮಾಡ್ತಾರೆ?
ಸರ್?
ಒಂದ್ ನಿಮಿಷ, ಒಂದ್
ಓಕೆ
ಗೃಹ ಸಚಿವರು
ನಿಮಿಷ, ಒಂದ್
ಸರ್, ಇಲ್ಲಿ
ಆಡಳಿತ ನಡೆಸ್ತಾ ಇಲ್ಲ, ಅದು ಎಲ್ರಿಗೂ
ನಿಮಿಷ, ನಾನು ಈಗ
ಅದು ಗೊತ್ತಿರೋಂಥದ್ದೇನೆ.
ಗೊತ್ತಿದೆ
ನಿಮಗೂ ಗೊತ್ತಿದೆ
275 ಅಮಾಯಕ ಜನರು ಸತ್ರು, ಯಾರು ಜವಾಬ್ದಾರಿ? ಯಾಕೆ ಕೇಂದ್ರ ಸರ್ಕಾರ ಕೇವಲ
ಸರ್.
ಸರ್, ನೀವ್ ಏನ್
ಇಲ್ಲಿ ನಾವು
ಅಂದ್ರೆ ಏನೋ ಏರ್ಪೋರ್ಟ್
ಮಾತಾಡ್ತಾ ಇದ್ದೀರಾ? ಓಕೆ
ಚರ್ಚೆಗೆ ಬಂದಿರೋ ವಿಚಾರ
ಅಥಾರಿಟಿ ಆ ಜವಾಬ್ದಾರಿ ಯಾಕೆ
ಸರ್, ಇಲ್ಲಿ ಟಾಪಿಕ್
ಏನು?
ತಗೊಳ್ಳಿಲ್ಲ?
ಇರೋದೇನು, ನೀವೇನ್ ಮಾತಾಡ್ತಾ ಇದ್ದೀರಾ?
ಟಾಪಿಕ್ ಇರೋದೇನು?
ಕೇಂದ್ರ
ಸರ್,
ವಿಷಯಾಂತರ ಬೇಡ.
ಸರ್ಕಾರ airport
topic
No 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 no
topic
ಮಾತಾಡಕ್
authority of
ಇರೋದೇನು?
ಹೇಳಿ ಸರ್ ಅವ್ರಿಗೆ.
India ಆ ಜವಾಬ್ದಾರಿನ ಯಾಕೆ ಸರಿಯಾಗಿ
ಟಾಪಿಕ್ ಏನು?
ಸರ್
ಟೆಸ್ಟ್ ಮಾಡಲಿಲ್ಲ?
ಭ್ರಷ್ಟಾಚಾರ.
ಟಾಪಿಕ್
ಓಕೆ,
sir, ನಿಮ್ಗೆ
ಮಿಸ್ಟರ್ ರಘು
ಮಾತಾಡಿ ಸರ್.
ಯಾಕೆ
ಸರ್
ದೊಡ್ಡೇರಿ ಅವರೇ,
ಇವತ್ತೇನಾದ್ರೂ
ದಯವಿಟ್ಟು ಟಾಪಿಕ್ ಮಾತಾಡಿ.
ಭ್ರಷ್ಟಾಚಾರದ ಬಗ್ಗೆ ಇವತ್ತಿನ ಟಾಪಿಕ್.
ಪೈಲಟ್ ಏನಾದ್ರೂ ಸಾಯಿಸಿದ್ನ ಯಾಕೆ ಮಾತಾಡ್ತಾ ಇಲ್ಲ ನೀವು?
ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ,
ಜನರಿಗೆ ಬೆಳಕು
ಓಕೆ, ಇದು
ಭ್ರಷ್ಟಾಚಾರದ ಬಗ್ಗೆ
ಚೆಲ್ಲುವಂತ ಕೆಲಸ
ನಿಜವಾಗ್ಲೂ
ಮಾತಾಡ್ಬೇಕು ನಾವು.
ಮಾಡ್ಲಿ
ಚರ್ಚೆ ಆಗ್ಬೇಕಾಗಿರೋದು. 275 ಜನ ಅಮಾಯಕ ಜನರು ಸತ್ತವ್ರೆ, ಅದ್ರಲ್ಲಿ ಪೈಲಟ್ ಸಾಯಿಸಿದ್ನ ಗೊತ್ತಿಲ್ಲ, ಪೈಲಟ್ ಸಾಯಿಸಿರ್ಬೋದು. ಎಲ್ಲಾರು ಇನ್ವೆಸ್ಟಿಗೇಷನ್ ಹೇಳ್ತಾ ಇರೋದು ಪೈಲಟ್.
ಸರ್, ಸರ್ ಈಗ ಅದ್ರ ಬಗ್ಗೆ ಆಯ್ತು,
ಒಂದ್ ನಿಮಿಷ,
ಸರ್.
ನಾವಿಲ್ಲಿ ಟಾಪಿಕ್ ಇರೋದೇ ಬೇರೆ
ಏರ್ಪೋರ್ಟ್ ಅಥಾರಿಟಿ ಯಾಕೆ ಟೆಸ್ಟ್ ಮಾಡ್ಲಿಲ್ಲ?
ಸರ್
ಏರ್ಪೋರ್ಟ್ ಅಥಾರಿಟಿ ಆಫ್ India ಕೇಂದ್ರ ಸರ್ಕಾರ ಅದನ್ನ ಯಾಕೆ ಅಲ್ಲ?
ಸರ್, ಅದ್ರ ಬಗ್ಗೆ ಮತ್ತೊಂದು ಮಾಡೋಣ, ಮತ್ತೊಂದು ಡಿಸ್ಕಷನ್ ಮಾಡೋಣ.
ಸೊ
ಆದ್ರೆ
ಸರ್ ಅದು
ಹಾಗಾಗಿ
ವಿಷಯಾಂತರ
ಈಗ ಇರೋದು
ಆಯ್ತು,
ಮಾಡಬೇಡ್ರಿ.
ಸಪರೇಟ್
ಭ್ರಷ್ಟಾಚಾರತೆಯ ಬಗ್ಗೆ
ಲೋಕಾಯುಕ್ತದ ಬಗ್ಗೆ
ಆಗಿ
ಮಹಾಕುಂಭ, ಒಂದ್
ನಿಮ್ಮ
ಮಾತಾಡಿ, ಲೋಕಾಯುಕ್ತದ
ನಿಮಿಷ,
ಸಚಿವರುಗಳ ಹೆಸರು ಕೇಳಿ ಬರ್ತಾ ಇದೆ,
ಬಗ್ಗೆ ಮಾತಾಡಿ, ಲೋಕಾಯುಕ್ತದ
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ದಯವಿಟ್ಟು ಇದ್ರ ಬಗ್ಗೆ ಮಾತಾಡಿ.
ಕಾಂಗ್ರೆಸ್ನವರು ಗೂಬೆ ಕೂರಿಸ್ತಾರೆ,
ನೀವು, ಒಂದ್ ನಿಮಿಷ, ಒಂದ್ ನಿಮಿಷ, ಗೂಬೆ
ಹಾ,
ಸರ್, ನಿಮ್ದು ಇದೇ ಕೆಲಸ ಸರ್, ಇದು ಬೇರೆಯವ್ರ ಮೇಲೆ
ಕುರ್ಸೋದಲ್ಲ ನಮ್ಮ ಇವರು RCB. ಒಂದ್ ನಿಮಿಷ,
ಅವ್ರು ಮಾಡೋದು ಒಂದೇ
ಗೂಬೆ ಕೂರಿಸುವಂತದ್ದು,
ಈ ಕಾಲ್ ತುಳಿ, ಒಂದ್ ನಿಮಿಷ,
ಆಯ್ತಾ?
no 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 no,
ಡೈವರ್ಸಿಫಿಕೇಶನ್ ಮಾಡುವಂತದ್ದು.
ಈ ಟಾಪಿಕ್ಗೂ
ಅವರು
Sir, I don't agree for it sir.
ಗೂಬೆ ಕೂರ್ಸೋ ಕೆಲಸ ಮಾಡಿಸ್ತಾ
Topic
ಕಾಲ್ ತುಳಿತದ
ಇದ್ದಾರೆ
ನೆನ್ಪಿಟ್ಟಲ್ಲಿ ಬೇರೆ
ಪ್ರಕರಣ ಎತ್ತಿಲ್ಲ ಅಂದಿದ್ಮೇಲೆ ಅವ್ರು
ನೀವೇನ್ ಕ್ರಮ
ಸರ್.
ಮಾತಾಡ್ಬೇಡ್ರಿ.
ಸಬ್ಜೆಕ್ಟ್
ಮಾತಾಡಿರ್ಲಿಲ್ಲ,
ತೆಗೆದುಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ
ಮಾತಾಡಿ
ಅವ್ರು ಮಾತಾಡ್ತಾರೆ.
ನಿಮ್ಮ ಮಾತಾಡಕ್ಕೆ
ಮಾತಾಡಿದ್ದಾರೆ.
ಸರ್, ಸಬ್ಜೆಕ್ಟ್ ಮಾತಾಡಿ, ದಯವಿಟ್ಟು ಸಬ್ಜೆಕ್ಟ್ ಮಾತಾಡಿ.
ನೀವೇನ್ ಕ್ರಮ ತೆಗೆದುಕೊಂಡ್ರಿ ಅನ್ನೋದ್ರ ಬಗ್ಗೆ ಕೇಳಿದಾರೆ
ನಾವು ಲೋಕಾಯುಕ್ತದ
ಒಂದ್ ನಿಮಿಷ,
ಅಷ್ಟೇ ರಘು ದೊಡ್ಡೇರಿ
ಬಗ್ಗೆ ಮಾತಾಡಿ,
ಟಾಕ್ ಟು the subject.
ಅವರೇ.
ಒಂದ್ ನಿಮಿಷ, ಬಿಜೆಪಿ ಅವರು
ಸರ್ಕಾರದ ಬಗ್ಗೆ ಮಾತಾಡಿ,
ನಿಮಗೆ
ಮುಚ್ಚಿಡೋ ಕೆಲಸ ಮಾಡ್ತಾವ್ರೆ,
ರೆಸ್ಪಾನ್ಸಿಬಿಲಿಟಿ
ನಿಮ್ ನೈತಿಕತೆ ಇದ್ರೆ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ.
ಬಿಜೆಪಿ ವಕ್ತಾರರು ಮುಚ್ಚಿಡೋ ಕೆಲಸ ಮಾಡ್ತಾವ್ರೆ.
Do you have the guts to talk about the subject?
ಈಗ ಒಂದ್ ನಿಮಿಷ, S
Do you have the
sir, subject ಬಗ್ಗೆ
ಒಂದ್ ನಿಮಿಷ ಆಯ್ತು, ಕೂಗಬೇಡಿ,
ಮಾತಾಡ್ಬೇಕ್ರಿ,
ಮಾತಾಡಕ್ ಹೇಳಿ ಸರ್.
ಒಂದ್ ನಿಮಿಷ,
ಏನೇನೋ ಮಾತಾಡಿದ್ರೆ ಏನ್
ಬೇರೆದಂತಲ್ಲ, ಈ ಸಬ್ಜೆಕ್ಟ್ ಬಗ್ಗೆ
ಒಂದ್ ನಿಮಿಷ.
ಸರ್?
ಮಾತಾಡಿ.
ಆಗಿನ ಕಾಲ್ ತುಳಿತದ ಪ್ರಕರಣ ಯಾಕೆ ತೆಗೆದ್ರು ನೀವು?
ಹೌದು, ಇದು
ಯಾಕೆ ತೆಗೆದ್ರಿ?
ಸರ್ ಅದು ಫ್ಲೋ
ರಾಜ್ಯದ್ದು, ರಾಜ್ಯ
ಒಂದ್ ನಿಮಿಷ,
ಅದು ಚರ್ಚೆ ಮಾಡಕ್ ಬಂದಿರೋ
ಸರ್ಕಾರ ಬೇಜವಾಬ್ದಾರಿತನ, ಇದು ಬೇಜವಾಬ್ದಾರಿತನ ಸರ್.
ಇವರ ಒಂದ್ ನಿಮಿಷ, ಇವ್ರ ಕಾಲ್ ತುಳಿತ ಪ್ರಕರಣ ಮಾತಾಡ್ಬೋದು, ನಾವು ಇವ್ರ ವೈಫಲ್ಯಗಳು ಮಾತಾಡಿದ್ರೆ ತಪ್ಪಾಗ್ಬಿಡ್ತದೆ.
ಇವರ ಬೇಜವಾಬ್ದಾರಿತನಕ್ಕೆ ರಾಜ್ಯದ, ಹೌದು, ಬೇಜವಾಬ್ದಾರಿತನ, ಬೇಜವಾಬ್ದಾರಿತನ.
ಯಾಕೆ? Why the discrimination? ಆಯ್ತು, ಮಾತಾಡಿ. ಹಾಗಾದ್ರೆ ಮಹಾಕುಂಭದಲ್ಲಿ ನೂರಾರು ಜನ ಸಾಯಿಸಿದ್ರೆ ಯಾಕೆ ಸಾಯಿಸಿದ್ರಿ?
ನಿಮ್ಮ ಇದ್ದಲ್ರಿ DPRS told not to conduct it.
ಯೋಗಿ ಆದಿತ್ಯನಾಥ್ ರಿಸಿಗ್ನೇಷನ್ ಕೊಡಕ್ಕೆ ಹೇಳಿ. ನಿನ್ನೆ airport authority 275 ಜನ ಸತ್ತವ್ರೆ, ಮೊದಲು
What did CM do?
ಸರ್.
CM ಯಾರ್ರಿ?
resignation ಕೊಡಿ.
ಲೋಕಾಯುಕ್ತದ ಬಗ್ಗೆ ಮಾತಾಡಿ,
ಲೋಕಾಯುಕ್ತದ ಬಗ್ಗೆ ಮಾತಾಡ್ರಿ,
ಎಸ್, ಅದ್ರ ಬಗ್ಗೆ ಮಾತಾಡಿ.
ಆಗ್ತಾ ಇರೋಂಥ ಭ್ರಷ್ಟಾಚಾರಗಳ ಬಗ್ಗೆ ಮಾತಾಡಿ,
ನೀವೇನಾದ್ರೂ ರಿಸ್ಟ್ರಿಕ್ಟ್ ಮಾತಾಡಿದ್ರೆ ನಾನು
ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ.
ಜನರಿಗೆ ಬೆಳಕು
ಮಾತಾಡ್ತೀನಿ, ಅದು
ಇವತ್ತಿನ
ಚೆಲ್ಲುವಂತ ಕೆಲಸ
ಬಿಟ್ಬಿಟ್ಟು ಕಾಲ್ ತುಳಿತ ಪ್ರಕರಣ
ಟಾಪಿಕ್ ಅದು, ಇವತ್ತಿನ ಟಾಪಿಕ್
ಮಾಡಿ.
ಮಾತಾಡಿದ್ರೆ ನಾನು ಮಾತಾಡ್ತೀನಿ, ಮಾತಾಡಿ.
ಅದು.
ನಿಮ್ಮ ಮೋದಿ
ಈ ವಿಚಾರದ
ಅದೇ
ರೆಸಿಗ್ನೇಷನ್ ಕೊಡಿ.
ಬಗ್ಗೆ
ಟಾಪಿಕ್ ಡೈವರ್ಟ್ ಆಗೋದು ಬೇಡ ದಯವಿಟ್ಟು.
200 ಹೌದು, ನೀವು ಅದನ್ನ
ದಯವಿಟ್ಟು
ಲೋಕಾಯುಕ್ತ ವ್ಯವಸ್ಥೆಯನ್ನು ಸರಿಪಡಿಸೋ ಬಗ್ಗೆ
ಸಿ
ಟಾಪಿಕ್ ಡೈವರ್ಟ್ ಮಾಡಿಸ್ಬೇಡಿ,
ಮಾತಾಡಿ. ಲೋಕಾಯುಕ್ತ ವ್ಯವಸ್ಥೆಯನ್ನು
ಲೋಕಾಯುಕ್ತ ಸರ್ ಬಿಡಿ,
ಎಸ್,
ಸರಿಪಡಿಸುವ ಬಗ್ಗೆ
ಅದು ಬಿಟ್ಬಿಡಿ.
ನಾನು ಅದನ್ನ ಹೇಳ್ತಾ ಇರೋದು.
ಲೋಕಾಯುಕ್ತ ವ್ಯವಸ್ಥೆಯನ್ನ ಸರಿಪಡಿಸೋದು ಯಾರು?
ಸರಿಪಡಿಸುವಂತ ಬಗ್ಗೆ
ಎಸ್, ಅದ್ರ ಬಗ್ಗೆ ಮಾತಾಡೋಣ. ಅದು ಬಿಟ್ಬಿಟ್ಟು
ಅದನ್ನ ಮಾತಾಡಿ
ಸರಿ ಸರಿ, ಅದಕ್ಕೆ ಉತ್ತರ ಕೊಡಿ, ಅದನ್ನ ಬಿಟ್ಬಿಡಿ.
ಕಾಲ್ತುಳಿತದ ಬಗ್ಗೆ ಮಾತಾಡಿದ್ರೆ ಮತ್ತೆ ಸ್ಟಾಪ್ ಮಾಡಿಸಿ ಅವರನ್ನ.
ಓಕೆ, ಅವ್ರು ಕೇಳಿದ್ದಕ್ಕೆ ನಾನು ಕ್ಲಾರಿಟಿ ಕೊಡ್ತೀನಿ.
ನಾನು ಒಂದ್ ನಿಮಿಷ ನಾನ್ ಕೇಳ್ತಾ ಇದ್ದೀನಿ, ಅವ್ರು ನನ್ನ ಪ್ರಶ್ನೆ.
ದಯವಿಟ್ಟು ಏನ್ ಕ್ರಮ ತೆಗೆದುಕೊಂಡ್ರಿ ಸತ್ಯವತಿ ಅವರ ವಿರುದ್ಧ ಅಂತ ಕೇಳಿದ್ರು, ಬಿಟ್ಬಿಡಿ.
ಒಂದ್ ನಿಮಿಷ ರಾಮ್, ರಾಮ್ ಒಂದ್ ನಿಮಿಷ ರಾಮ್, ಒಂದ್ ನಿಮಿಷ. ಅವರು ಪ್ರಶ್ನೆ ಮಾಡಿದ್ದಾರೆ, ನಾನು ಪ್ರಶ್ನೆ ಮಾಡಿದ್ದೀನಿ.
ಸರ್, ಅದನ್ನ ಬಿಡಿ ಸರ್,
100% ಅವರೊಂದು
ಮೋದಿ ಅವರ ಕಾರಣ ರೆಸಿಗ್ನೇಷನ್
ಅದನ್ನ ಬಿಡಿ ಸರ್,
ಹೇಳ್ತಾರೆ,
ಕೊಡಕ್ ಹೇಳಿ,
ಇದನ್ನ ಮಾತಾಡಿ
ನೀವೊಂದು ಹೇಳ್ತೀರಿ, ಅದು
ಕೊಡಕ್ ಹೇಳಿ.
ಸರ್,
ಮತ್ತೆ ಸ್ಟಾಪ್ ಮಾಡಿಸಿ
ಬೇಡ, ಟಾಪಿಕ್ ಬೇರೆ
ಇದನ್ನ
ನೀವು.
ಇರೋದು, ಅದ್ರ ಬಗ್ಗೆ ಮಾತಾಡಿ.
ಮಾತಾಡಿ
ಅವ್ರು ಮಾತ್ರ ಮಾತಾಡಿ, ನನ್ನನ್ನು ಸ್ಟಾಪ್ ಮಾಡೋದಕ್ಕೆ?
ಏನಾದ್ರೆ why will
ಸರ್, ಇದನ್ನ
ಅವ್ರ
Satyavathi still in Vidhana
ಮಾತಾಡ್ಸಿ ಸರ್.
ಅಭಿಪ್ರಾಯ ಮಂಡನೆ ಮಾಡಕ್ ಹೇಳಿ, ನನ್ನ ಅಭಿಪ್ರಾಯ ಮಂಡನೆ ಮಾಡ್ತಾರೆ ಅಂತ
Soudha? DPA ಅಧಿಕಾರಿ ಆದಂತ
ಸರಿ, ಈಗ
ಹೇಳ್ತಾರೆ.
ಸತ್ಯವತಿ.
ಇಡೀ ಜನ ಕೇಳ್ತಾ ಇರೋದು ಲೋಕಾಯುಕ್ತ ವ್ಯವಸ್ಥೆಯನ್ನ ಸರಿಪಡಿಸೋದು ಯಾವಾಗ, ಏನ್ ಕ್ರಮ ತೆಗೆದುಕೊಂಡಿದ್ದೀರಿ?
ಒಂದ್ ನಿಮಿಷ, ಇಡೀ ಜನ ಅಲ್ಲ, ಒಂದ್ ನಿಮಿಷ ಹೇಳಿ, ಸಜೆಷನ್ ಕೊಡಿ, ಸಜೆಷನ್ ಕೊಡಿ ಸ್ವಾಮಿ, ನಾವು ಇಂಪ್ಲಿಮೆಂಟ್ ಮಾಡ್ತೇವೆ. ಹಿಂದಿನ ಸರ್ಕಾರ ningappa ಇದ್ದಿದ್ದು ಹಿಂದಿನ ಸರ್ಕಾರದ ಟೈಮಲ್ಲಿ ಏನು ರಿಟೈರ್ಡ್ ಆಗಿರೋದು.
ಏನೇ ಆದ್ರೂ ಹಿಂದಿನ ಸರ್ಕಾರಕ್ಕೆ ಹೋಗ್ಬಿಡುವಂಥದ್ದು.
ಓಕೆ ಹೇಳಿ, ಹೌದು, ಹಿಂದಿನ
ಇವತ್ತೇನ್ ಮಾಡ್ತಾ ಇದ್ದೀರಿ?
ಅವರು
ಸರ್ಕಾರದಲ್ಲಿ ರಿಟೈರ್ಡ್ ಆಗಿರೋದು.
ಇವತ್ತೇನ್ ಮಾಡ್ತಾ ಇದ್ದೀರಾ?
ಈಗ ನಿಮ್ ಸರ್ಕಾರ
ಒಂದ್
ತಮ್ಮ
ಇದೆಯಲ್ವಾ ಸರ್,
ನಿಮಿಷ, ಅದನ್ನೇ
ರೆಸ್ಪಾನ್ಸಿಬಿಲಿಟಿ ಎಲ್ಲೂ ಹೇಳಲ್ಲ,
ಈ ವಿಚಾರ ಹೊರಗಡೆ ಬಂದಿರೋದು ನಿಮ್ ಸರ್ಕಾರದಲ್ಲಿ.
ಎಸ್, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿ, ಒಂದ್ ನಿಮಿಷ ಲೋಕಾಯುಕ್ತ, ಒಂದ್ ನಿಮಿಷ ಲೋಕಾಯುಕ್ತ ಒಂದ್
ನಮ್ಮ ಹೆಗಲ್ ಮೇಲೆ ಇದೆ ಅಂತ ಅವ್ರು ಹೇಳಲ್ಲ, ಬೇರೆಯವ್ರ ಹೆಗಲ್ ಮೇಲೆ ಇದೆ, ಅವ್ರು ಮಾಡಿದ್ದಾರೆ ಸರ್. ಇವತ್ತು ಏನಾಗ್ತಾ ಇದೆ ಅದನ್ನು
ಲೋಕಾಯುಕ್ತ SP ಶ್ರೀನಾಥ್
ನಿಮಿಷ
ಮಾತಾಡಿ ಸರ್.
ಜೋಶಿ ಯಾವ ಅಧಿಕಾರಿ?
ಲೋಕಾಯುಕ್ತ ಅಟ್ಮೋಸ್ಟ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
Lokayukta SP